ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಎಲ್ಲರೂ ಮಾಡ್ತಿರ್ತಾರ. ಇವತ್ತು ಶುಕ್ರವಾರ. ಎಲ್ಲರೂ ನಿಮ್ಮ ಮನೆ ಒಳಗೆ ಹೂವಿಂದ ಅಲಂಕಾರ ಮಾಡಿ ಪ್ರತಿಯೊಂದು ಎಲ್ಲ ಹಣ್ಣುಗಳಿಟ್ಟ ಎಲ್ಲ ಎಷ್ಟು ಹೆಣ್ಮಕ್ಳೆಲ್ಲ ದಡ್ಪಡ್ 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 ಮಾಡ್ಕೊಂಡು ಎಲ್ಲ ಬೆಳಿಗ್ಗೆ ಎದ್ದು ಎಲ್ಲ ಮಾವಿನ ತೋರಣ ಹಾಕಿ ಎಷ್ಟು ಚೆನ್ನಾಗೆಲ್ಲ ಪೂಜೆ ಮಾಡ್ಕೋತಾ ಇರ್ತೀರಾ. ಎಲ್ಲ ನಿಮ್ಮ ನಿಮ್ಮ ಉಪವಾಸನೂ ಮಾಡ್ಕೊಂಡು, ಉಪವಾಸ ಇರ್ತದೆ ಇವತ್ತು. ಬಂದವರಿಗೆಲ್ಲ ಅಷ್ಟು ಪ್ರೀತಿಯಿಂದ ಎಲ್ಲ ಮಾಡ್ತಾ ಇರ್ತೀರಾ ನೀವು. ಭಾಳ ಖುಷಿ ಆಗ್ತದೆ ನನಗೆ. ಎಲ್ಲ ಹೆಣ್ಮಕ್ಳಿಗೆ ನನ್ನ ಕಡೆಯಿಂದ ಸೆಲ್ಯೂಟ್ ನೋಡಿ. ನಿಮಗೆಲ್ಲ ಭಾಳ ಹೆಮ್ಮೆ ಅನಿಸ್ತದೆ. ಖುಷಿಯಿಂದ ಪ್ರೀತಿಯಿಂದ ನೀವೆಲ್ಲ ಮಾಡ್ತೀರಾ. ಮಾರ್ನಿಂಗ್.
Good morning.
आज पूजा वरमहालक्ष्मी.
हो, आज पूजा.
हां, आम्ही करतोय तसं सिम्पलमध्येच करतोय.
मी एकच करते वरमहालक्ष्मी.
वरमहालक्ष्मी, ओके, करा सगळं. देवा लक्ष्मी तुम्हाला सगळं चांगलं करू दे. तेच म्हटलं यांनी आंब्याचं पानं पाहिजे होतं म्हणून. हां, ओके, घ्या.
ते तुमचे ते.
ಇಲ್ಲಿ ನೋಡಿ, ಶಾವ್ಗೆ ಉಪ್ಪಿಟ್ಟು ರೆಡಿ ಆಗೈತಿ. ಅಜ್ಜಿಗೆ ಶಾವ್ಗೆ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತು ತಿಂತಾರೆ ಅವ್ರ ಹಲ್ಲಿಗೆ ಮೆತ್ತಗೆ. ದಿನಾಲು ಚಪಾತಿ ಚಪಾತಿ ಅಂತ ಹೇಳಿ ಮತ್ತೆ ಇಡ್ಲಿ ದೋಸೆ ಎಲ್ಲ ಮಾಡೋದು ಇದೆ ನನಗೆ. ಆಮೇಲೆ ಅಲ್ಲಿ ಚಾಯ್ ಕುದೀತಾ ಇದೆ. ಆಮೇಲೆ ಇಲ್ಲಿ ಬೆಂಡೆಕಾಯಿ ಪಲ್ಯ, ಇಲ್ಲಿ ಬೆಂಡೆಕಾಯಿ ಪಲ್ಯ ಕುದೀತೈತಿ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಚಿನ್ನು.
ಸೊ ಅದಕ್ಕೆ ಹಾಂ ಹೇಳಿ.
ಏನಾಯ್ತು? ಕಾರ್ ಚಾವಿ, ಕಾರ್ ಚಾಲು ಆಗಲಿಲ್ಲ.
ಹಾಂ, ಕಾರ್ ಸ್ಟಾರ್ಟ್ ಆಗಲಿಲ್ಲ. ಸೊ ನಾನು ಯೂಸ್ವಲಿ ಅದಕ್ಕೆ ಹಿಂಗೆಲ್ಲ ಪ್ರಾಬ್ಲಮ್ ಇತ್ತು ಅಂದರೆ ಮೊದಲು ಸ್ಟಾರ್ಟ್ ಎಲ್ಲ ನೋಡಿ ಟ್ರೈ ಮಾಡ್ತಾ ಇರ್ತೇನೆ ಚಾಲು ಮಾಡೋದು.
ಹಾಂ ಹಾಂ ಅದಕ್ಕೆ ಬೆಳಿಗ್ಗೆ ಹೋಗಿ ನೀವು ಅಲ್ಲಿ ಕಾರದು ಬೆಳಿಗ್ಗೆ ಅದಕ್ಕೆ ಹೋಗಿರ್ತೀರಿ ನೀವು ಸ್ಕೂಟಿ ತೆಗಿಯೋಣ ಅಂತ.
ಸ್ಕೂಟಿ ತೆಗಿಯೋ, ಕಾರ್ ತೆಗೆದು ಬಿಡ್ತೇನೆ.
ಒಂದ್ಸಲ ಅಂದ್ರೆ ನೋಡ್ತೀರಿ ನೀವು ಸ್ಟಾರ್ಟ್ ಆಗ್ತಾವೇನಿಲ್ಲ ಅಂತ ಹೇಳಿ. ಮತ್ತು ಅವೆಲ್ಲ ನಂಗೆ ಯಾಕೆ ಹೇಳಲ್ಲ? ಗಬ್ ಮನ್ಸೊಳಗೆ ಎಲ್ಲ ಮಾಡ್ತಿರ್ತೀರಾ.
ಹೇಳಿದ್ದೀನಿ.
ಈಗ ಹೇಳಿದ್ರೆ ಎಷ್ಟೋ ವರ್ಷದ ನಂತರ.
ಅದು ತಿಳ್ಕೊಳ್ಳುವಂಥ ವಿಷಯ.
ಏನು ಬಿಡ್ರಿಪ್ಪ, ನಿಮ್ಮಷ್ಟು ತಲಿ ಇದು ತುಪ್ಪ ತಿಂದಿದ್ದು ಇರ್ಬೇಕಲ್ಲ.
ಅಯ್ಯೋ, ಎಲ್ಲಿ ಹೊಲ ಮನೆ ಹೊಲ ಮನೆ ಇದ್ದಾವೆ.
ತುಪ್ಪ ತುಪ್ಪ, ಬರೀ ತುಪ್ಪದೊಳಗೆ ಇರೋರು ನೀವ.
ನಂಗೆ ಎಮ್ಮೆ ಸಾಕಿದ್ರು ನಮ್ಮ ಮಾಮಿ.
ಇದೇನು?
ಶಾವಿಗೆ ಮಾಡಿ ಇವತ್ತು.
ಮೌಸಿ ತೊಗೊಂಬಂದಿದ್ರಲ್ಲ, ಎಲ್ಲ ಎಲ್ಲ ಮೌಸಿ ತೊಗೊಂಬಂದಿದ್ದ. ಶಾವ್ಗಿ ತೊಗೊಂಬಂದಿದ್ದು ಊರಿಂದ.
ಸರಿ, ಮನ್ಯಾಗ ಮಾಡಿದ್ದು ಕೊಂತ.
ಅಲ್ಲಿ ಮಾಡಿದಾರ ಬಾ, ಗೋಧಿದದ. ಬಾಜುಕ್ ಮಾಡ್ತಾರಂತ ಮನೆ ಹತ್ರ. ಅದಕ್ಕೆ ತೊಗೊಂಬಂದಾರ. ಅತ್ಯಾಗೂ ಮೆತ್ತಗ ಅವರು ಶಾವ್ಗಿ ಉಪ್ಪಿಟ್ಟು ಭಾಳ ಇಷ್ಟ ಅತ್ಯಾಗ. ಅವರು ಇಷ್ಟಪಟ್ಟು ಹಾಂ.
ಚಮಚ ತುಂಬ ತುಂಬ ತಗೋತಾರ, ಅದು ಗೊತ್ತಾಗುತ್ತೆ ಎಷ್ಟು ಚಮಚ ಮಾಡಿದೆ.
ಹಾಂ, ಅದ ಅದ ಅದು ಶಾವ್ಗಿ ಉಪ್ಪಿಟ್ಟು ಅವ್ರಿಗೆ ಭಾಳ ಇಷ್ಟ ಅದ, ತಿಂತಾರ ಅವ್ರು. ಮತ್ತೆ ಇದ್ದಾಗ ನಾವು ಖುಷಿಯಾಗಿರೋದು ನೋಡ್ರಿ. ಯಾಕಂದ್ರೆ ನಾವು ಭಾಳ ಖುಷಿಯಿಂದ ಇರ್ಬೇಕು, ಇನ್ನೂ ಭಾಳ ನಾವು ಖುಷಿಯಿಂದ ಎಲ್ಲ ಇರ್ಬೇಕು. ಯಾಕಂದ್ರೆ ಅವ್ರಿಗೆ ನೋಡಿ ಮತ್ತೆ ನಮಗೆ ಅವ್ರು ಬಂದಿದಾರಲ್ಲ, ನಮಗದು ಒಳ್ಳೆಯದನ್ನ ಆಗ್ತಾ ಇದೆ ಅದು. ಅವ್ರದ್ದೆಲ್ಲ ಮಾಡೋದು ನೋಡಿ ಮತ್ತು ನಾವು ಮತ್ತೆ ಇನ್ನೂ ನಮ್ಗೆ ಜೀವನ ಒಳಗೆ ಹುರುಪು ಬರ್ತದೆ. ಇನ್ನೂ ಈ ಖುಷಿಯಿಂದ ಇರಬೇಕು, ಇನ್ನೂ ನಾವು ಎಲ್ಲ ಟೆನ್ಷನ್ ಮಾಡ್ಕೋಬಾರ್ದು, ಅವ್ರ ಟೈಮ್ದಾಗ ನಮ್ದೇನ ಅಂತ ಎಲ್ಲ ಯೋಚನೆಗಳು ಬರ್ತಾವೆ.
ಲೈಟ್ ಅದೇನು ಬರಲಿಲ್ಲ. ಹ್ಞೂ, ಬರಬಾರ್ದು.
ಬ್ಯಾಟ್ರಿ ಹೇಳ್ತು.
कर पूजा आहे. पानं पाहिजे तर. हां, केवढं पाहिजे ते? काय पाच पानं काय ठोंगीच पाहिजे? सगळेजण बरं आहेत? आजी तर ना, मम्मी तर ना, पप्पा आलं तर?
पप्पा आले.
आले तर. ಅತ್ತೆ, ಬಾರ್ಕ ಗೋಳಿ ಐತ.
मला पाणी. घेतलं काय?
अजून एक आहे बघ बारक.
अजून काय? मला पाणी झालं.
ಗಾಡಿ ಸ್ಟಾರ್ಟ್ ಆಗೋತ.
ಸ್ಕೂಟಿ.
ಅಲ್ಲ, ಕಾರ.
ಬ್ಯಾಟ್ರಿ ಹೋಗಿರ್ಬೇಕು.
ಅಜ್ಜಿ ಏನತ್ತಾರ ನೋಡಿ ಸಮೂಹ, ಡಾಕ್ಟರ್ ವೈಸ್ ಕೆಲವೊಮ್ಮೆ ಅಂತ ಹೇಳಿ. ಹಿಂಗ ಸೇಮ್ ಅಮ್ಮಮ್ಮನೂ ಹಿಂಗೆ ಮಾಡ್ತಿದ್ಲ. ಏನು ಇದು ಬಟ್ಟೆ ನೋಡ್ತಿದ್ಲ, ಮತ್ತು ನೋಡಿದ ತಕ್ಷಣ ಹಂಗ ಅನ್ನಾಕಿ, ಡಾಕ್ಟ್ರ್ ಬಂದಾರ, ಡಾಕ್ಟ್ರ್ ಬಂದಾರ ಅಂತ ಹೇಳಿ. ಮತ್ತು ಹಂಗೆ ಅಜ್ಜಿ ಹೋಗೋದು ಕೆಲಸ ಅದು ನೋಡಿ ಫೋರ್ಕ್ನು ತೊಗೊಂಡಾಳ. ಶಾವ್ಗೆ ಉಪ್ಪಿಟ್ಟು ಹೆಂಗೆ ಗುಳುಮ್ ಗುಳುಮ್ ಮಾಡತ್ತಾಳ ನೋಡಿ. ಮತ್ತು ಇವ್ರ ಗಾರ್ಡನ್ದಾಗ ಏನು ಪೇರು ಹೆಂಗೈತಿ ಏನು ಹೇಳಬಾರ, ಗುಳುಮ್ ಗುಳುಮ್ ತಿನ್ಕೋತ. ಹಾಂ.
ಈ ಸಲ ದೊಡ್ಡದಾಗಿಲ್ಲ.
ದೊಡ್ಡ ಸಣ್ಣ ಸಣ್ಣ ಹಣ್ಣಾಗ್ಯಾವ ಇನ್ನೂ ಅಲ್ಲಿ ಅದಾವ. ನಿಮ್ಗೆ ಒಂದೊಂದೊಂದು ತೊಗೊಂಡು ತಿಂದ್ರು ನಡಿತೈತೆ ಹಣ್ಣು. ಹ್ಞೂ, ಅಜ್ಜಿ ರೆಡಿ ಆಗಿದಾರ ನಿಮ್ಮ ಮೊಮ್ಮಕ್ಳಿಗೆ ಕಳ್ಸ್ಕೊಡಾಕ. ಅಲ್ಲಿ ಹೊರಗಡೆ ಅಪ್ಪ ಮಕ್ಳಿಗೆ ಕಳ್ಸ್ಕೊಡಾಕ ಅಪ್ಪ ರೆಡಿ ಹಾಕುತ್ತಾರ. ಕಾರ್ ಒಂದು ಸ್ಟಾರ್ಟ್ ಆಗಿಲ್ಲ ಇವತ್ತು ಪಾಪ, ಅದೊಂದು ಟೆನ್ಷನ್. ಮತ್ತು
गाड्यातून जातात बायका वेळ.
हा आजी.
ಗಾಡಿ ಇರ್ತಾನೆ.
काय नाही बाबा.
ಹ್ಞೂ.
ಇಲ್ಲಿ ಎಲ್ಲ ಹೆಂಗೆ ಕೇಳತ್ತಾರ, ಹೆಂಗೆ ಹೋಗ್ತೇರಿ, ಏನು ಮಾಡ್ತೇರಿ, ಯಾರ ಜೊತೆ ಹೋಗ್ತೇರಿ?
काय भांड्याला घेऊन
ಮಾಡಿದ್ದೀನಿ ನಿಮ್ಮನ್ನು.
डॉक्टर साहेब साहेब डॉक्टर साहेब बाई म्हणून पळतात बघ.
ಛತ್ರಿ ಏನ್ ಇಟ್ಕೊಂಡಿಲ್ಲ.
मी करताय का मी करताय का मग
ಬ್ಯಾಡ ಬ್ಯಾಡ.
ಜಾಗ.
यायला लागत माझे कामाचे
ಬ್ಯಾಡ ತಗೋ, ಏನು ಮಾಡಿದೆ?
ಬಾಟಲ್ ಇಟ್ಟೈತೆ.
मारले.
ಅಪ್ಪ ಇಟ್ಟಾರ ನೋಡಿ.
इकडून चाललाय बाहेर. माझे बाबा श्रद्धा बाबा काम बघ.
ನಾವು ಚಾವಿ ಇಟ್ಕೊಂಡು ಮನೆದು.
ಇಲ್ಲ.
ಮತ್ತು ಇವತ್ತು ಅಲ್ಲಿ ಪಾಂಡ್ರೆ, ರೋಹನ್ ಪಾಂಡ್ರೆ ಅವ್ರದ್ದು ಕಾರ್ಯಕ್ರಮಕ್ಕೆ ಅಲ್ಲಿ ಹೋಗ್ತಾ ಇದೀವಲ್ಲ. ಅವ್ರ ಹಾಂ, ಆಯ್ತು ನೋಡಿ.
ಅಣ್ಣ ಕಡೆ ಹೋಗ್ತಾನೆ.
ನೀ ಬರೋದಿತ್ತಂದ್ರೆ ಹುಷಾರಾಗಿ ಸಾವಕಾಶ ಬಾ ಬರುವಾಗ. ಹ್ಞೂ.
ಬಾಯ್.
हा, बाहेर जाऊन ये बाय. येताना बघून येता.
ಹಾ.
हा.
ಕಬಡ್ಡಿ.
हा, बाय बाय. माझ्या गाडी मारायचं काय म्हणून चाललंय.
ಯಾರ್ದೋ ಹಲೋ ಅಂತ ಹೊಂಟ್ರು ನೋಡಿ, ಗಾಡಿ ಮೇಲೆ ಹೊಂಟಂದ ನೋಡ್ಕೋತ. ಏನ್ರಿ?
ರೀ, ಫೋನ್ ತಗೊಂಡಿದ್ದೀರಲ್ಲ, ಅವ್ರ ಜೊತೆ ಕಾರ್ ಒಳಗೆ ಹೋಗೋರು ನೋಡಿ ಈಗ ಅಲ್ಲಿ. ನೋಡಿ, ನಡ್ಕೋತ ಹೆಂಗೆ ಹೋಗೋದು ಪಾಪ, ಆಟೋ ಎಲ್ಲಿ ತೊಗೊಂಡ್ಬರ್ಲಿ, ಹೆಂಗೆ ಹೋಗೋದು ಅಂತ ಹೇಳ್ತಾ ಇದ್ರು. ಮತ್ತು ಲಕ್ಷ್ಯ ಇರ್ತೈತೆ ನೋಡಿ ಅವ್ರು, ಯಾರು ಹೋಗ್ತಾ ಇದ್ದಾರೆ, ಏನು, ಯಾರ ಜೊತೆ ಹೋಗಲಿ, ಗಾಡಿಗಳು ಹೋಗಲಿ, ಆಟೋ ಹೋಗಲಿ ಅನ್ಕೊಂತ ನಿಂತಿದ್ದಾರೆ ನೋಡಿ ಇಲ್ಲಿ. ಗಾಡಿಗಳು ಹೋಗಿ ಕೂತ್ರಿ ಈಗ. ಹೊರಡ್ತಾ ಇದೆ ನೋಡಿ ಗಾಡಿ. ಹೌದು, ಮಸಿ ಕೊಡಾಕಿ. ಅದಕ್ಕೆ ಇವತ್ತು ಹೊರಗಡೆನೂ ಹೋಗೋದದ ನಮ್ಗೆ. ರೋಹನ್ ಪಾಂಡ್ರೆ ಅಂತ ಹೇಳಿ ನಮ್ಮ ರಿಲೇಟಿವ್ಸು ಆಗಬೇಕು. ಆಮೇಲೆ ನನ್ನ ಫ್ರೆಂಡು ಶರಣ, ರೋಹನ ಶರಣ್ ಫ್ರೆಂಡ, ಆಮೇಲೆ ಅವರಮ್ಮ ನನ್ನ ಫ್ರೆಂಡ್ ಆಗಿದ್ದಾರೆ ಈಗ. ಅದಕ್ಕೆ ಅವ್ರ ಮನೆಗೆ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಅದ, ಕರೆದಿದ್ದಾರೆ. ಅತ್ತೆ ನೋಡಿದ್ರೆ ಹೆಂಗೆ ಮಾಡ್ತಾ ಇದ್ದಾರೆ, ಹೆಂಗೆ ಹೋಗೋದು ಹೇಳಿ ನೋಡೋಣ. ಹಾಂ, ಹೆಂಗೆ ಕರ್ಕೊಂಡು ಹೋಗೋದು ಅತ್ತೆಯಾಗ? ಮನೆ ಒಳಗೆ ಬಿಟ್ಟು ಹೋದ್ರು ಅವ್ರು ಒಂದು ಕಡೆ ಸುಮ್ಮನೆ ಇರಲ್ಲ, ಏನಾದರೂ ಮಾಡ್ಕೊಂಡ್ರೆ ಏನು ಮಾಡೋದು? ಹಿಂಗೆ ನಡೀತಾ ಇದ್ದಾರಲ್ಲ, ನಡೆಯುವಾಗ ಸಹಿತ ಅವರಿಗೆ ಸರಿಯಾಗಿ ನಡೀಲಿಕ್ಕೆ ಬರ್ತಾ ಇಲ್ಲ. ಬ್ಯಾಲೆನ್ಸ್ ಹಿಂಗೆ ಜೋಲಿ ಹೋಗ್ತಾ ಇದೆ ಅವ್ರದ್ದು. ಕೈಯಾಗ ಕಟ್ಟಿಗೆ ಕೊಟ್ರೆ ಕಟ್ಟಿಗೆನೂ ಹಿಡಿಯಲ್ಲ. ಅದಕ್ಕೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಕರ್ಕೊಂಡು ಹೋದೆ ಅಂತಂದ್ರೆ ಬೇಜಾರು ಮಾಡ್ಕೊತಾರ, ನನ್ನ ಸಲುವಾಗಿ ನೀನು ತ್ರಾಸ ಮಾಡ್ಕೋತಾ ಇದೀಯಾ, ಏನು ಮಾಡಲಿ ನಾ ಅಂತ ಹೇಳಿ ಪಾಪ ಬೇಜಾರು ಮಾಡ್ಕೊಂಡ ಬರೋದಿಲ್ಲ ಬರೋದಿಲ್ಲ ಅಂತಾರೆ. ಏನು ಮಾಡೋದು ಹೇಳಿ, ಏನು ಮಾಡಕ್ಕೆ ಬರ್ತದೆ ಈಗ? ಅನಿವಾರ್ಯ ಆಗ್ಬಿಟ್ಟದ ನಮಗೆ ಪಾಪ. ನಮ್ಮ ಮನೆಯವರು ಕಾರ ಚಾಲೂ ಆಗಲಿಲ್ಲ, ಕಾರ್ ಇಲ್ಲೇ ಬಿಟ್ಟರು. ಮತ್ತು ಅಲ್ಲಿ ಅಪಾರ್ಟ್ಮೆಂಟ್ ಒಳಗೆ ಸರ್ ಅದಾರ ಅವ್ರವ್ರ, ಅವ್ರ ಕಾರ್ ಒಳಗೆ ನಮ್ಮ ಮನೆಯವರು ಹೋಗಿದಾರ. ಮತ್ತು ಸುಜಾತನು ಎಲ್ಲ ಕೆಲಸ ಮುಗಿಸ್ಕೊಂಡು ಸುಜಾತನು ಹೋದ್ಲೀಗ, ಆಕಿದು ಎಲ್ಲ ಕೆಲಸ ಮುಗೀತು. ಮೈನ್ ಪಾಪ ಗಡ್ಬಡಿ ಗಡ್ಬಡಿ ಮಾಡ್ಕೊಂಡು ಮಟ್ಟೆ ಮಟ್ಟೆ ಮಾಡ್ಕೊಂಡು ಹೋಗಿರ್ತಾಳೆ. ಮತ್ತು ಅಜ್ಜಿದು ವ್ಯವಸ್ಥೆ ಮಾಡ್ತಾ ಇದ್ದಾಳೆ. ಅಜ್ಜಿಗೂ ಅಷ್ಟೊಂದು ಸರಿಯಾಗಿ ಯಾವುದೂ ಗೊತ್ತಾಗ್ತಾ ಇಲ್ಲ ಈಗ ಪಾಪ. ಎಷ್ಟು ಮಾಡ್ತಾ ಮಾಡಲಿ ಸುಜಾತನು, ಏನು ಮಾಡೋಕೆ ಬರಲ್ಲ, ಅನಿವಾರ್ಯ ಆಗೈತೆ ನಮಗೂ ಈಗ. ಅಜ್ಜಿ ಸಂಭಾಳಿಸೋದು ಒಂದು ಇಂಪಾರ್ಟೆಂಟ್ ಕೆಲಸ ಅದ. ಎಲ್ಲರೂ ಸೇರಿ ಸಂಭಾಳಿಸ್ತಾ ಇದೀವಿ, ಅವಳು ನಮ್ಗೆ ಸಾಥ್ ಕೊಡ್ತಾ ಇದ್ದಾಳೆ. ಮತ್ತು ನೋಡೋಣ, ಆಮೇಲೆ ಸಿಗ್ತೀನಿ ನಿಮ್ಗೆ. ಮತ್ತೇನೇನು ಹೋಗೋದಾದ್ರೆ ನಿಮ್ಗೆ ರೆಡಿ ಆಗಿದೆ, ಯಾವ ರೀತಿ ರೆಡಿ ಆಗಿದೆ ಮತ್ತೆ ತೋರಿಸ್ತೀನಿ. ಅತ್ತೆ, असं करू नकोसा, तुमचं पाया पडतो, घालतो मी, मी औषध घालतो, तुम्ही बेजार करून घेत बसू नकोसा.
अय्यो, घालतो एक ठेमा.
आत्या, घालते टायमाला घालून घ्या म्हणजे तुम्ही.
अय्यो, पडे ना.
तेच म्हणतानाच ते पडत नाही म्हणताना घालायला सांगितलं त्यांनी.
काय आहे?
औषध पडत नाही ते आता, आता आम्हीच घालायचं.
आणि
ಇಲ್ಲಿ ನೋಡಿ ಏನಾಗೈತೆ ಚಾಯ. ಸುಜಾತ ಚಾ ಕುಡಿಯಾಕ ಕೊಟ್ಟೆ, ನಂದು ಚಾ ಗ್ಯಾಸ್ ಮೇಲೆ ಇತ್ತು, ಹಂಗೆ ಕುದಿತಾ ಇತ್ತು. ಮತ್ತು ಅವಳಿಗೆ ಕೊಟ್ಟು ಕಳಿಸ್ದೆ, ಹೋಗ್ಮಾ ಟೈಮ್ ಆಗೈತೆ ನಿನಗೆ, ಹುಡುಗಿ ಕಳಿಸ್ಬೇಕು ಸ್ಕೂಲಿಗೆ ಅಂತ ಕಳಿಸ್ದೆ. ಮತ್ತು ಬಾಯ್ ಮಾಡಿ ಬರೋ ಮಟ ಅಜ್ಜಿ ಅಲ್ಲಿ ಔಷಧಿ ಹಾಕೋದು ಕನ್ನಾಗ ಕೂತಾರ. ಮತ್ತು ಅಜ್ಜಿಗೆ ಹೇಳಿ ಬಂದೆ, ನಾ ಹಾಕ್ತೇನೆ ಗಬ್ರಿ, ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಕೋತ ಮಾಡೋ ಮಟ ಅಂತಂದ್ರೆ ನಂದು ಚಾ ಎಲ್ಲ ಅಟ್ಟಿಸ್ಬಿಟ್ಟೈತೆ ನೋಡಿ. ನಿಮ್ಮ ಮನ್ಯಾಗೂ ಹಿಂಗೆ ಆಗ್ತದ? ಹಾಂ, ಇಂಥದ್ದು ಪರಿಸ್ಥಿತಿ ಐತೆ ನೋಡಿ. ಏನು ಮಾಡ್ತೀರಾ? ಒಂದು ಕೆಲಸ ಮಾಡಕ್ಕೆ ಹೋದ ಅಂದ್ರೆ ಒಂದು ಇಲ್ಲಿ ಬರ್ತೀನಿ ಗಪ್ಪ, ಎಷ್ಟು ತನಕ ಆಗ್ತದ, ಒಂದು ನಿಮಿಷ ಒಳಗೆ ಬರ್ತೇನೆ, ಈ ಕ್ಷಣ ಒಳಗೆ ಬರ್ತೇನೆ ಅಂತ ಹೋಗಿದ್ರೆ ಹಿಂಗೆ ಆಗ್ತದ. ಅವಾಗ ನಾನು ಗ್ಯಾಸ್ ಬಂದ್ ಮಾಡೇ ಹೋಗ್ಬೇಕಾಗಿತ್ತು. ಇಂಥ ಕೆಲಸ ನಿಮ್ಮ ಮನೆ ಒಳಗೂ ನೀವು ಹಿಂಗೆ ಮಾಡ್ತೀರಾ? ನಮ್ಮ ಮನೆಯವ್ರು ಮತ್ತೆ ಯಾಕೆ ಬಂದ್ರು ನೋಡಿ, ಕಾರ್ ಏನು ಕೆಲಸ ಮಾಡ್ತಾ ಇಲ್ಲಲ್ಲ. ಅರೇ ಮತ್ತೆ ಕರ್ಕೊಂಬಂದ್ರ ಇವ್ರಿಗೆ. ಏನಾಗದಂತ
ನೋಡೋಣ.
ಇಲ್ಲಿ ನೋಡಿ ಯಾವ ಥರ ಪೂಜೆ ಮಾಡಿದೀವಿ ಇವತ್ತು ಶುಕ್ರವಾರ. ನೋಡಿ ಎಷ್ಟೊಂದು ಹೂವಾಗಿದಾವ, ಎಷ್ಟೊಂದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಹೂವು ಇದ್ರೇನ ಪೂಜೆ ಆದಂಗ. ಆಮೇಲೆ ಸುಜಾತನೂ ಇಲ್ಲಿ ಹೂವು ತಂದಿಟ್ಟ ನೋಡಿ, ಅಲ್ಲಿ ಹೊರಗಡೆ ತೊಗೊಂಡು ಹೋಗಾಕಿದ್ಲು ಅನಿಸ್ತೈತಿ. ಇವತ್ತಿಟ್ಟು ಹೋಗ್ಯಾಳ ಇಲ್ಲಿ. ಎಷ್ಟು ಚಂದ ಹೂವು ಕಾಣಿಸತೈತಿ ನೋಡಿ ಇಲ್ಲಿ ನೋಡಿ, ಎಷ್ಟು ಚಂದಿದೆ. ಮತ್ತು ಆಮೇಲೆ ಹೋಗ್ತಾ ಇದ್ರೆ ಅಲ್ಲಿ ಹಾಕ್ಕೊಂತೀನಿ. ನೋಡೋಣ, ಹೋಗೋದಿದೆ ಪೂಜೆಗೆ, ಆಯ್ತಾ ಅನುಕೂಲ ಅಂತಂದ್ರೆ ಹಾಕೊಳಕ್ಕೆ ಬರ್ತದ.
ಹಾಂ, ಎಲ್ಲಿ ತಯಾರಿ ಇವತ್ತು?
ನೀವೇ ಹೇಳ್ಬೇಕು, ನೀವೇ ಹೇಳಿ.
ಹಾಂ, ಅಪ್ಪ ಸಾಹೇಬ್ ಪಾಂಡ್ರೆ, ಶರಣಕುಮಾರ ಕಾಲೇಜಲ್ಲಿ ಅವ್ರ ಮಗ ಇದ್ದಾನಲ್ಲ ರೋಹನ್ ಪಾಂಡ್ರೆ ಅಂತೇಳಿ, ಅವರೇನು ವರಮಹಾಲಕ್ಷ್ಮಿ ಪೂಜಾ ಪ್ರತಿ ವರ್ಷ ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಹೋದ ವರ್ಷ ಕರೆದಿದ್ರು, ಈ ವರ್ಷನೂ ಕರೆದಿದ್ದಾರೆ.
ಹಾಂ
ಅನುಕೂಲ ಇದೆ ಅಂತೇಳಿ ಹೋಗಿ ಬರೋದು ಅಷ್ಟೇ.
ಹಾಂ, ಹೋಗಿ ಬರೋಣ. ಅತ್ತೆಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸರಿ.
ಅತ್ತೆ ರೆಡಿಯಾಗಿ ಹೋಗ್ತಾ ಇದ್ದಾರೆ ನೋಡಿ, ಇಲ್ಲಿ ನಿಂತಾರ, ಮುಂದೆ ಹೋಗಿ ನಿಂತಾರ. ಹೇಗೆ ನೋಡಕತ್ತೀರಿ ವಿಡಿಯೋ ಮಾಡೋದಕ್ಕೆ ಪಾಪ ಗೊತ್ತಾಗಲ್ಲ ಏನಿಲ್ಲ, ನೋಡ್ಕೊಂಡು ನಿಂತಿರ್ತಾರ ಆ ಕಡೆ. ನೋಡಿ ಹಿಂಗೆ ಕಾರ್ ಹೆಂಗೆ ಇದು ಮಾಡ್ಕೋತಾರೆ, ಟರ್ನ್ ಮಾಡ್ಕೋತಾರೆ ಹೆಂಗೆ
ಏನು ಹೊಂಟಿಲ್ಲ.
ಎಷ್ಟು ನೋಡಿ ಏನನ್ನತ್ತಾರ ಅತ್ತೆ. ಈ ರೊಕ್ಕಗಳು ನೆನ್ಪು ಮಾಡ್ಯಾರ ನೋಡ್ರಿ.
माझं नातूला मारलीच बाई तू, ते बारकं होतं आणि फक्त आहे. मग तू म्हटलीस म्हणा, ते रागानं बाहेर चालला होता आणि मी तिकडनं कुणाकडनं आलो, का रे बाबा कुठं चाललायचं? तुझा मी पेद्दा आहे तुझा. कोण म्हटलं रे बाबा? कोण नाही तुझ्या रागानं बाहेर चालला होता का आम्हाला सगळ्याला घेऊन का कार घेऊन चालला येता आता आम्हाला.
ಹಾ.
पेद्दा माणूस बघ किती किती हुशार आलाय, शहाणा आहे, त्याला पेद्दा म्हणताय काय म्हण नको बा. त्याच्यावर शहाणा कोणच नाही तर त्यांचा पप्पा बी नाही तेवढं शहाणा आहे. काय काय माझ बाबा
ಓಕೆ ಅತ್ತೆ.
ಅತ್ತೆ बघितला ಸರ್ ನೋಡಿ, ಎಷ್ಟು ಭಾರಿ ಹೊಡಿತಾ ಇದ್ದಾನೆ ಪಾಪ. ಟೈಮ್ ಇರೋದಿಲ್ಲ, ಏನಿಲ್ಲ, ಅವಸರ ಅವಸರ ಮಾಡ್ಕೊಂಡು ಕಾಲೇಜ್ ಹೋಗೋದು ಬರೋದು ಅಂಥದ್ರೊಳಗೆ ಅಜ್ಜಿ ಕಾರ ತೋರ್ಸೋಣ ಅಂತ ಹೇಳಿ ಮತ್ತೆ ಹೊಡೆದು ತೋರ್ಸೋನು, ಅಜ್ಜಿ ಬಂದಾರ ಅಂತ ಹೇಳಿ ಪಾಪ ಬಂದಾನ. ಅಲ್ಲಿ ಬರುವಾಗ ಫ್ರೆಂಡನ್ ಗಾಡಿ ಮೇಲೆ ಬಂದಂತ. ಮತ್ತೆ ಈಗ ನಮ್ಮ ಜೊತೆ ನಮ್ಮ ಕಾರ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದಾನ. घरला आला बघा.
हा.
नातू घेऊन आला.
गाडी घेऊन आलाय बाई माझ बाबा. ನನ್ನ ಪೆದ್ದ अरे असं होय आणि रडताना.
<laughs> संडी होय होय.
असं संडेच काढतात आहे.
आता बघितला का नाही?
हा.
आत्या, तुम्ही अजून लय बघायचं आहे आणि चिंता करू नकोस, आराम राहा ते.
परमेश्वरा.
अजून लय बघायचं आहे.
आराम राहावं म्हणतो, काय तर काय.
नाही, काय नाही, आराम. ಎಲ್ಲ ಮತ್ತೆ ಸಮೂ ಪ್ರಸಾದ ಅದ ಇದು ಪಾಪ ಕಳಿಸ್ಕೊಟ್ಟಾರ. ಶೀರಾ ಅದು ಎಲ್ಲ ಮತ್ತು ಬಾಳೆಹಣ್ಣು ಅದು ಕಳಿಸ್ಕೊಟ್ಟಾರ. ಏ ಟ್ಯಾಬ್ಲೆಟ್ ಕೊಡೋದು ಈಗ ಮತ್ತು ಟ್ಯಾಬ್ಲೆಟ್ ಕೊಡ್ತೀನಿ ರೀ. ಆಫೀಸ್ಗೆ ಹೋಗಿ ಬರ್ತೀರಾ?
ಹಾಂ, ಹೋಗಿ ಟೈಮ್ ಆಯ್ತಲ್ಲ, ಲೇಟು. ಬೆಳಗ್ಗೆ ಗಾಡಿ ಹೋಗೋದು.
ಓಕೆ, ಬಾಯ್. ಹ್ಞೂ, ಹೇಳ್ತೀರಾ?
Okay, bye bye.
ಕಿವ್ಯಾಗ ಹೇಳಿ.
Okay, bye bye.
ಹೇಳಿ ಕಿವ್ಯಾಗ.
Okay, bye bye.
ಭಾಳ ಚಂದ ಕಾಣ್ಸತಿ ಅಂತ ಕಿವ್ಯಾಗ ಹೇಳಿ.
ಹಾಂ, ಫಸ್ಟ್ ಕ್ಲಾಸ್ ಚಂದ ಕಾಣ್ತಾ ಇದೆ. ಯಾಕೋ ತಡಿ.
ಮತ್ ನೋಡಿ, ಬರಿ ಬರಿ ಇದೆ.
ಹಾಂ, ಅದೇ ಹೇಳಿದ್ಲ ಬೆಳಗ್ಗೆ.
ಎಷ್ಟೊಂದು ಕಾಳಜಿ ನಿನ್ನ ಮಗ ಕೇಳ್ತಾ ಇದ್ದಾನೆ, ಅಪ್ಪಗೆ ಏನು ಅಲರ್ಜಿ ಆಗೈತೆ, ಏನು ತ್ರಾಸ ಆಗತೈತೆ, ಏನು ಊಟ ಮಾಡಿದ್ದಿ ಅಂತ ಹೇಳಿ. ಹೆಂಗೆ ನೋಡ್ಕೊಂಡೆ. ಕಾರ್ ಅಂದ್ರೆ ಹೆಂಗಿರ್ತೈತೆ ನೋಡಿ, ಕಾರ್ ಅಂದ್ರೆ ಹೆಂಗಿರ್ತದ ನೋಡಿ. ಎಲ್ಲ ಅಂದ್ರೆ ಹುಡುಗರದ ಅಂದ್ರೆ ಕಾರೆಲ್ಲ. ಅಜ್ಜಿ ಎಲ್ಲಿ ತಿನ್ನಾಕೂತ್ರಿ ನೋಡಿ. ಈ ಥರ ಎಲ್ಲ ರೆಡಿ ಆದಮೇಲೆ ಈ ಸೀರೆ ತೆಗಿಯಕ್ಕೆ ಮನ್ಸಾಗೋದಿಲ್ಲ, ಹಂಗೆ ಸಾಡಿ ಹಾಕೊಂಡ ಕೊಡ್ಬೇಕಂತ ಅನಿಸ್ತ. ನಿಮ್ಗೆಲ್ಲರಿಗೂ ಮನ್ಯಾಗ ಹಂಗೆ ಅನಿಸ್ತೈತೆ, ರೆಡಿ ಆದಮೇಲೆ ಬಟ್ಟೆ ಚೇಂಜ್ ಮಾಡೋದು ಎಲ್ಲ ಬೇಡ ಅನಿಸ್ತೈತಲ್ಲ, ಹಂಗೆ ನನಗೂ ರೆಡಿ ಆಗಿದ್ಮೇಲೆ ತೆಗಿಯೋದು ಬೇಡ ಅನಿಸ್ತೈತಿ. ಮತ್ತು ಬೇರೆ ಬಟ್ಟೆ ಒಳಗೆ ಮತ್ತು ನಾರ್ಮಲ್ ಇರೋ ಬಟ್ಟೆ ಒಳಗೆ ಮತ್ತು ನಾವು ರೆಡಿ ಹಾಕೊಂಡ್ಬಿಡ್ತೀವಲ್ಲ, ಅದ್ರಾಗ ನೋಡಕ್ಕೆ ಬೇರೆನ. ಮತ್ತು ಹಿಂಗೆ ರೆಡಿಯಾಗಿ ಎಲ್ಲ ಹಿಂಗೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಅಷ್ಟು ಟೈಮ್ ಇಲ್ಲಾದ್ರೂ ಸಹಿತ ತಲೆ ಒಳಗೆ ಹೂವು ಮತ್ತು ತೊಗೊಂಬಂದಾರ ನೋಡಿ. ಮತ್ತು ಹೋಗಿ ಪೂಜಾ ಮನೆಗೆ ಹೋಗಿ ಬಂದ್ವಿ.
ಟೈಮ್ ಆಗ್ಯದ.
ಗುಬ್ಬಿ ಬಂದ ಬಿಟ್ರೆ ನೋಡ್ರಿ. ಆರಾಮೈತಲ್ಲ ಗುಬ್ಬಿಗೆ. ಎಲ್ಲರೂ ಕೇಳತ್ತಿದ್ರು ನಿಂಗಲ್ಲಿ, ಪೂಜಾ ಆಂಟಿ ಎಲ್ಲರೂ ಕೇಳತ್ತಿದ್ರು.
ನಂಗೆ ನೋಡೇನು ಬರೋದು ಅನ್ಸ್ತೈತೆ.
ಫೋನ್ ಎಲ್ಲೈತಿ? ಹಾಂ.
ಕರಿಷ್ಮಾದೇ ಅಪ್ಲೋಡ್ ಮೇಲೆ ಯಾರೋ ಬಂದ್ಲೇ ಬೇಕಂತ ಭಾಳ ವಿಚಾರ ಸಾಕು ನನ್ ಕೊಟ್ಟು ಬಂದೇನೆ.
ಹೌದಾ? ತಲೆ ತಲೆ ಮಾಡ್ಕೊಳ್ಳೋದಾತ್ಲ ಈಗ ಮುದ್ದ ಮಾಡಿದ್ರೇನೋ ಇಲ್ಲ ಪಾಪ.
ಅಜ್ಜಿ.
ಬಾಯ್ ಅಲ್ಲ ಬಾಯ್
ಹಾಂ.
मी कोण दार काढलं बाय म्हणाले.
ಹ್ಞೂ.
वा.
ಫೋನ್ ಅಲ್ಲಿ ಕೂತ್ಬಿಟ್ರು ನೋಡಿ ಇಲ್ಲಿ. ಇಲ್ಲಿ ನೋಡಿ, ಹಾಲು ಕಾಸೋದು ಈಗ. ಮತ್ತೆ ಅತ್ತೆ ಚಾ ಮಾಡೋದು, ಅವ್ರು ಚಾ ಕುಡಿತಾರೆ ಈಗ. ಸಮೂನು ಬಂದವಳು ಸ್ಟಡಿ ಅದ ಎಲ್ಲ ಮಾಡ್ಕೊ ಈಗ ಬಾಳೆಹಣ್ಣದು ಕೊಟ್ಟಿದ್ದ ತಿಂತಾ ಇದ್ದಾಳೆ ನೋಡಿ. ಅಲ್ಲಿ ಪೂಜಾ ಬಾಳೆಹಣ್ಣು ಪ್ರಸಾದ ಅದು ಎಲ್ಲ ಕೊಟ್ಟು ಕಳ್ಸಿದ್ರು. ಮತ್ತು ಅದು ಕೊಟ್ಟು ಅವಳಿಗೆ ತಿನ್ನತ್ತಾಳ ಅದು. ಊಟನೂ ಆಯಿತು. ಇಲ್ಲಿ ನೋಡಿ, ಅಪ್ಪ ಭಾಳ ಬಾಳೆಹಣ್ಣು ತಿಂತಾರಂತ ಹೇಳಿ ನನಗೆ ಭಾಳ ಬಾಳೆಹಣ್ಣು ಅಪ್ಪ ಕೊಡೋದು ಬೇಡ ಅಂತ ತಾನೇ ತಿನ್ಕೋತ ಕೂತಾಳ ನೋಡಿ. ಏನು ಮಾಡ್ತೀರಾ, ಹಿಂಗದ ನೋಡಿ ಕೆಲಸ. ಮಕ್ಳಂತಂದ್ರೆ ಹಿಂಗೆ ಮಾಡ್ಕೋತ ಕೊಡ್ರೋದ. ಅವ್ರಿಗೆ ಎಷ್ಟೊಂದು ಹೇಳಿದೀವಿ, ಇಷ್ಟೊಂದು ಬಾಳೆಹಣ್ಣು ತಂದು ತಂದು ಇಟ್ಬ್ಯಾಡ್ರಿ ಅಂತಂದ್ರು ಅಪ್ಪ ಕೇಳಕ್ಕೆ ತಯಾರ ಇಲ್ಲ, ತಂದು ತಂದು ಇಡತ್ತಾರ.
माझं डोळं गेलं बाबा, काय माहित आहे ना जाती म्हणतो.
बस नाही, माहित आहे. बस.
कला आहे तो आला.
हा, आम्ही सांगणार.
ಅತ್ತೆ, ಕೋನ್ ತಿನ್ನಿ.
ನಾಗಪ್ಪ.
हा?
ನಾಗಪ್ಪ.
काय करावं, माझं डोळं गेलं बाबा.
ಭಾಳ ದಪ್ಪ ಆಗತ್ತೆ ಬಾಳಿ. ಅಲ್ಲಿ ಇದ್ರ ಅಲ್ಲಿ ಅಲ್ಲಿ
ಬರ್ರಿ ಹೋಗ್.
ಅಜ್ಜಿ.
बाबा.
ದೊಡ್ಡಪ್ಪ ಅಲ್ಲ.
मोठे पप्पा आलाय.
ಅದ ಅರ್ಜುನ್ ಪಪ್ಪ, ಅಯ್ಯೋ, ಅರ್ಜುನ್ ಅಂಕಲ್ ಅವ್ರಿಗೆ ನೋಡತ್ತಾರ. ಅರ್ಜುನ್ ಅರ್ಜುನ್ ಅನ್ನತ್ತಿದ್ರು. ಮತ್ತ ದೊಡ್ಡಪ್ಪ ಹೋಗಿ ಹೇಳಿದ್ರ. ಹಿಂಗ್ ಮಾಡ್ತಾರ ನೋಡ.
ಇಲ್ಲ, ಅವರು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆತು.
ಅದದ ಇವ್ರು ಏನು?
ಹೋಗಿ ಬರ್ತು ಅಂತ ನಾನು.
ಆರಾಮ ಐತ್ರಿ ಶುಗರ್ ಅದು?
ಹ್ಞೂ, ಆಯ್ತು.
ನಾರ್ಮಲ್ ಐತ್ರಿ ಮತ್ತೆಲ್ಲ ಗೊತ್ತಾ?
ನಿನ್ನೆ ಹೋಗಿ ಬಂದ ಆಕಿವು.
ಯಾರ್ರಿ?
ಇದು ನಿಮ್ಮ ಅಕ್ಕ.
ಅಕ್ಕ? ಹಾ.
ಆಕಿದು ಎಲ್ಲ ಕಡಿಮೆ ಕಡಿಮೆ.
ನಾರ್ಮಲ್ ಆಗೈತ್ರಿ. ಮತ್ರಿ ಇದ್ರಿ ಟ್ಯಾಬ್ಲೆಟ್ ತೊಗೊಳತ್ತೀರಿ ನೀವು?
ಹಾ, ಅಲ್ಲ.
ಮತ್ತೆ ಹೌದು, ಮತ್ತೆ ಪಪ್ಪ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ ಮಾಮರಿ. ಇಟ್ಕೊ, ಇಟ್ಕೊ. ನಮಸ್ತೆ ಮಾಡಿದ್ರಿ. ಆರಾಮಾಗಿರಿ ನೀವು? ಹಾಂ, ಆರೋಗ್ಯದ ಕಾಳಜಿ ತಗೋರಿ. ಮತ್ತೆ ಮತ್ತೆ ಬರ್ರಿ ಯಾವಾಗ ಏನು ಏನು ತಗೋರಿ. ತಿಂಡಿ ಮಾಡೋಕ್ಕಿಂತ ಮೊದಲು ಒಂದು ತಿಂಡಿ ಆದ್ಮೇಲೆ ಊಟ, ರಾತ್ರಿ ಊಟಕ್ಕಿಂತ ಮೊದಲು ಒಂದು. ಮಾಮಾರ್ ಬಂದ, ನಮ್ಮ ಮನೆಯವ್ರ ಅಣ್ಣವ್ರು ಬಂದ ಭೇಟಿಯಾಗಿ ಅತ್ಯಾಗ ಭೇಟಿಯಾಗಿ ಹೋದರು. ಹೆಂಗಿರ್ತದ ನೋಡಿ ಸಂಬಂಧ ಅಂತಂದ್ರೆ, ರಕ್ತ ಸಂಬಂಧ ಅಂದ್ರೆ ಹೆಂಗಿರ್ತದ. ತಾಯಿ ಮಗನ ಅಟ್ಯಾಚ್ಮೆಂಟ್. ಬಂದು ಪಾಪ ಭೇಟಿಯಾಗಿ ಎಲ್ಲ ಸ್ವೀಟು ಅದೆಲ್ಲ ಕೊಟ್ಟು, ಮಾಮಾರಿಗೆ ಊಟ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಕೇಳಿಲ್ಲ. ಆಮೇಲೆ ಮತ್ತೆ ಯಾವಾಗಾದ್ರೂ ಬರ್ತೇನೆ ಮಾ, ಮತ್ತೆ ಮೀಟಿಂಗ್ ಅದ ಅಂತ ಹೇಳಿ ಹೋಗಿದ್ದಾರೆ ನೋಡಿ. ಏನು
ते
ಹೋಯ್. ಅನ್ನ ಮೊಸರು ತಿಂತಾರಂತ ನೋಡಿ. ಏನು ಬೇಡ ನಂಗೆ, ಹೊಟ್ಟೆ ತುಂಬೈತಿ ಭಾಳ ಅನ್ನತ್ತಾರ, ಅನ್ನ ಮೊಸರು ತಿನ್ನ. ಬೆಳಿಗ್ಗೆಯಿಂದ ಇವತ್ತೆಲ್ಲ ಮುಗಿಸ್ಕೊಂಡು. ಚಿನ್ನಿ, ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ.
ಇದು ರಿಮೋಟ್ ಮಾಡಿದೆ.
ಚಿನ್ನಿ, ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ. ವಿಡಿಯೋ ಮುಗ್ಸಾಕ ಕೊಡುವಾರ ನೋಡಿ. ಒಂದೊಂದ್ಸಲ ಪ್ರೀತಿಲಿ ಚಿನ್ನು ಅಂತೀನಿ, ಒಂದೊಂದ್ಸಲ ಸಿಟ್ಟು ಬಂದಾಗ ಚಿನ್ನಿ ಅಂತ ಕರಿತೀನಿ ನೋಡಿ. ಈಗ ಚಿನ್ನಿ ಅಂದೆ. ಮತ್ತು ನಾ ಇವ್ರಿಗೆ ಚಿನ್ನು ಚಿನ್ನು ಅನ್ನುವಾಗ ಸುಜಾತ ಚಿನ್ನು ಚಿನ್ನು ಅನ್ಕೋತ ಓಡ್ತಾಳ ನೋಡಿ.
ಯಾರಿಗೆ?
ಯಾರಿಗೂ ಗೊತ್ತಿಲ್ಲ. ನಾನು ನಿಮಗೆ ಚಿನ್ನು ಚಿನ್ನು ಅಂತಿದ್ದೇನೆ, ಆಕಿ ಚಿನ್ನು ಚಿನ್ನು ಅನ್ಕೋತ ಓಡ್ತಾಳ.
ಚುಡಾಯಿಸ್ತಾರೆ ಮತ್ತೆ ಚುಡಾಯಿಸ್ತಾರೆ ನಿನಗೆ.
ಹ್ಞೂ. ಏನಂತ?
ನೀವು ಚಿನ್ನ ಚಿನ್ನ ಅನ್ಕೋತಿದ್ರೆ ಯಾವಾಗ ಅಂತೇಳಿ.
ಹಾಂ, ಆಯ್ತು ತಗೊಳ್ಳಿಪ್ಪ. ಇರ್ಲಿ, ಈಗ ನಮ್ದು ಕತೆ ಸಾಕೀಗ. ಬೆಳಗ್ಗಿಂದ ಎಲ್ಲ ನಾನು ವಿಡಿಯೋ, ವರಮಹಾಲಕ್ಷ್ಮಿ ಪೂಜೆದು ವಿಡಿಯೋ ಇದೆಯಲ್ಲ, ಅದು ಬೇರೆ ಸಪ್ರೇಟ್ ಹಾಕಿದ್ದೀನಿ. ಇದೆಲ್ಲ ಮತ್ತು ಹೋಗುವಾಗ ಬೆಳಗ್ಗೆದಿಂದ ಏನೇನಾಯ್ತಲ್ಲ ಇದು ಇದ್ರೊಳಗೆ ಎಲ್ಲ ಹಾಕಿರ್ತೀನಿ. ಇದು ನೋಡ್ರಿ ಹಿಂಗೆ ಹಿಂಗೆ ಆಗೈತಿ. ಆಮೇಲೆ ವರಮಹಾಲಕ್ಷ್ಮಿ ಪೂಜೆದನು ಅದು ಎಲ್ಲ ಬೇರೆ ಸಪ್ರೇಟ್ ವಿಡಿಯೋ ಐತಿ, ಅಲ್ಲಿ ಹೋಗಿ ನೋಡ್ರಿ. ಅದ ನಿಮ್ಗೆ ಬೇಕಂದ್ರೆ ಯೂಟ್ಯೂಬ್ SANGALI'S ENTERTAINMENT YouTube channel ಒಳಗೆ ಸಿಗ್ತದೆ ನಿಮ್ಗೆ. ನೋಡಿ, ನಾನಿಲ್ಲಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಏನು ಹೇಳ್ತಾ ಇದ್ದಾರೆ ನೋಡಿ, ನೀರು ಕೊಡು ನೀರು ಕೊಡು ಅಂತ ಇದ್ದಾರೆ. ತಗೊಳ್ಳಿ, ಕುಡೀರಿ.
ಮದುವೆ ಮಾಡ್ಕೊಂಡಿರ್ತಾರೆ.
ನೋಡಿ, ಹಿಂಗೆ ಮಾತಾಡ್ತಾರೆ ನೋಡಿಪ್ಪ ಇವ್ರು, ಮದ್ವೆಯಾಗಿ ಮಾಡ್ಕೊಂಡಿರ್ತಾರೆ. ನಾನು ಏನು ಹೆಂಗೆ ಪ್ರಶ್ನೆ ಉತ್ತರ ನಾನು ಏನು ಕೊಡ್ಲಿ? ಇಷ್ಟು ಶಾಣೆ ಇರೋರಿಗೆ ನನಗೆ ಉತ್ತರ ಕೊಡೋಕ್ಕಾಗ್ತದ? ನೀವೇ ಹೇಳಿ ನೋಡೋಣ. ಹಾಂ.
ಎಲ್ಲರಿಗೂ ಕೊಟ್ಟು ನಾವು ದಂಡ ಕೊಡ್ಕೊಂಡು.
ಹೆಂಗೆ ಕೊಡೋದು? ಹಾಂ.
ತಗೋ ಕೈಯಾಗ ಯಾರು.
ನೋಡಿ ಏನಂತಾರೆ, ಕೈಯಾಗ ಒಂದು ತಗೊಳ್ಳೋದಂತ ಏನೇನಂತ ಇದಾರೆ ನೋಡಿದ್ರ.
ನೀನು ತಗೊಂಡಿ ನಲ್ಲ ಅದು ಹೇಳಿ.
ಲಾಡು ಈಗ ಹಿಂಗೆ ಮಾಡ್ಕೊಂಡು ಕೂತ್ರೆ ಅಂದ್ರೆ, ಅರೇ ನನ್ನ ಅಭಿಮಾನಿ ದೇವರು ನಿಮ್ಗೆ ಹಾಡ ಅನ್ನಂದಿದಾರೆ, ಯಾವಾಗ ಹಾಡನ ಅವ್ರ?
ಪ್ರೀತಿ ತಗೋರ್ಲಿ ತಗೋರಿ ಚಿನ್ನ ಲಾಡು ಇರ್ತಾರಲ್ಲ.
ಅದು ಬಂದ್ ಮಾಡಿ ಸ್ವಲ್ಪ ಹೊತ್ತು ಅದ ಚಿಮ್ಮು,
ಹಾಂ ಹಾಂ, ಸಾಕು, ತುಂಬಿದ ಜಾಗ ಇಲ್ಲ.
ಅದು ಬಂದ್ ಮಾಡಿ ಅದ.
ಹ್ಞೂ, ಬಂದಾಗಿ.
ನಿಮ್ಗೆ ಹಾಡ ಅಂತ ತೋರಿಸ್ತಾರ ಗೀತಾ ಪಾಟೀಲ್ ಅವರೇ. ನೀವು ಕಮೆಂಟ್ ಮಾಡಿದ್ದೀರಲ್ಲ, ಅದಕ್ಕೆ ನಿಮ್ಗೆ ಹಾಡ ಅವ್ರ ಅನ್ನಕ್ಕೆ ನಾವು ಅವರಿಗೆ ನೆನ್ಪು ಮಾಡಿ ಮಾಡಿ ಮೇಲಿಂದ ಮೇಲೆ ನೆನ್ಪು ಮಾಡಿ ಕೊಡ್ತಾ ಇರ್ತೀವಿ. ಮತ್ತು ಈಗ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇಲ್ಲಾಂದ್ರೆ ಅದು ಕ್ಯಾಮೆರಾ ಕಣ್ಮುಂದೆ ಬತ್ತಂದ್ರೆ ಅದು ಮೊಬೈಲ್ ನಾನು ಇಡೋದನ್ನೇ ಇಲ್ಲ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ಎಲ್ಲರಿಗೂ.